ವಕೀಲರು ಆತಂಕವಾದಿ ಪರವಾಗಿ ಪ್ರಕರಣವನ್ನು ತೆಗೆದುಕೊಳ್ಳುವುದು ತಪ್ಪಾ? ಖಂಡಿತವಾಗಿ ತಪ್ಪಿಲ್ಲ. ಏಕೆಂತಂದರೆ ಯಾವುದೇ ಒಬ್ಬ ವ್ಯಕ್ತಿ ಅವನು ಅಪರಾಧಿನೋ ನಿರಪರಾಧಿನೋ ಎನ್ನುವುದು ನಾವು ತೀರ್ಮಾನ ಮಾಡೋಕ್ಕೆ ಬರೋದಿಲ್ಲ. ಎಲ್ಲಿವರೆಗೂ ನ್ಯಾಯಾಲಯ ಅವನಿಗೆ ಆರೋಪಿ ಅಂತ ಸಾಬೀತು ಆಗೋದಿಲ್ಲ, ಅಲ್ಲಿಯವರೆಗೂ ಅವನಿಗೆ ನಾವು ನಿರಪರಾಧಿ ಅಂತ ಭಾವಿಸ್ತೀವಿ. ಕಾನೂನದೇ ಒಂದು ನಿಯಮ. ಎರಡನೇದು, ಒಂದು ವೇಳೆ ಆತಂಕವಾದಿಯ ಪ್ರಕರಣ ಯಾವುದೇ ವಕೀಲರನ್ನು ಪಡೆದುಕೊಂಡಿಲ್ಲ ಅಂತಂದರೆ ಅವನ ವಿರುದ್ಧ ವಿಚಾರಣೆಯನ್ನು ಮಾಡೋಕ್ಕಾಗೋದಿಲ್ಲ. ಯಾವಾಗ ಅವನ ವಿರುದ್ಧ ವಿಚಾರಣೆಯನ್ನು ಮಾಡೋಕ್ಕಾಗೋಲ್ಲ ಅಂದರೆ ಅವನಿಗೆ ಶಿಕ್ಷೆ ಕೂಡ ಕೊಡೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಒಬ್ಬರು ಅವನಿಗೆ ರಿಪ್ರೆಸೆಂಟ್ ಮಾಡಲೇಬೇಕು. ಎರಡನೇದು, ಇಲ್ಲಿ ವಕೀಲರು ಒಬ್ಬ ಆತಂಕವಾದಿಯ ಪ್ರಕರಣವನ್ನು ತೆಗೆದುಕೊಂಡಿದ್ದಾನೆ ಎಂದರೆ ಅವನು ಯಾವುದೇ ರೀತಿಯಲ್ಲಿ ಆತಂಕವಾದಕ್ಕೆ ಸಮರ್ಥನೆ ಮಾಡ್ತಾ ಇದ್ದಾನೆ ಅಂತ ಖಂಡಿತವಾಗಿ ಅಲ್ಲ. ಯಾಕೆಂತಂದರೆ ವಕೀಲ ವೃತ್ತಿಯ ಕೆಲವು ನೈತಿಕ ಕರ್ತವ್ಯಗಳನ್ನು ವಕೀಲರು ಹೊಂದಿರುತ್ತಾರೆ. ತನ್ನ ಹತ್ರ ಬಂದಿರುವ ಕಕ್ಷಿಗೆ ಆ ಪ್ರಕರಣವನ್ನು ತೆಗೆದುಕೊಂಡು ಅವನ ಪರವಾಗಿ ವಾದ ಮಂಡನೆ ಮಾಡುವ ವಕೀಲರ ಒಂದು ಪ್ರಮುಖವಾದ ಕರ್ತವ್ಯವಾಗಿರುತ್ತದೆ. ಸೊ ಅವನು ಅದಕ್ಕೆ ಡಿನೈ ಮಾಡಂಗಿಲ್ಲ. ಎರಡನೇದು, ಈ ರೀತಿಯಲ್ಲಿ ಅವನು ಅವರ ಪರವಾಗಿ ವಾದ ಮಂಡನೆ ಮಾಡುವ ಮುಖಾಂತರ ನ್ಯಾಯವನ್ನು ಒದಗಿಸುವಲ್ಲಿ ನ್ಯಾಯಾಲಯಕ್ಕೆ ಕೂಡ ಸಹಾಯ ಮಾಡಿರುತ್ತಾನೆ. ಸೊ ಹಾಗಾಗಿ ಇಲ್ಲಿ ವಕೀಲರು ಈ ರೀತಿಯಲ್ಲಿ ಟೆರರಿಸ್ಟಿಗೆ ಸಂಬಂಧಪಟ್ಟಂಥ ಪ್ರಕರಣ ಆಗಿರಬಹುದು, ಅಥವಾ ರೇಪಿಸ್ಟಿಗೆ ಸಂಬಂಧಪಟ್ಟಂಥ ಪ್ರಕರಣ ಆಗಿರಬಹುದು, ಅಥವಾ ಮರ್ಡರ್ಗೆ ಸಂಬಂಧಪಟ್ಟಂಥ ಆಗಿರ್ಬೋದು, ಇಂಥ ಪ್ರಕರಣಗಳಲ್ಲಿ ಅವರು ಕೇಸು ತೆಗೆದುಕೊಂಡು ವಾದ ಮಂಡನೆ ಮಾಡ್ತಾರಂದರೆ ಅವರು ಖಂಡಿತವಾಗಿ ನ್ಯಾಯಾಲಯಕ್ಕೆ ಸಹಾಯ ಮಾಡ್ತಾರೆ ಹೊರತಾಗಿ ಯಾವುದೇ ರೀತಿಯಲ್ಲಿ ತಪ್ಪು ಮಾಡ್ತಾ ಇಲ್ಲ ಅಂತ. ಯಾಕಂತಂದರೆ ಸಾಕಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಏನಂತಂದರೆ ವಕೀಲರು ಅವ್ರದ್ದು ವಾದ ಯಾಕೆ ಮಂಡನೆ ಮಾಡಬೇಕು, ಮಾಡಬಾರದು ಅನ್ನೋದನ್ನು ಕಲ್ಪನೆ ಇರುತ್ತದೆ. ಆದರೆ ಇಲ್ಲಿ ಅದ ಟೆಕ್ನಾಲಜಿಕಲಿ ಅಥವಾ ಒಂದು ರೀತಿಯಲ್ಲಿ ನಾವು ನೋಡಿದಾಗ ಆ ವಾದ ಮಂಡನೆ ಮಾಡದೇ ಇದ್ದ ಸಂದರ್ಭದಲ್ಲಿ ಅವನಿಗೆ ಶಿಕ್ಷೆ ಕೊಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಅವನಿಗೆ ಶಿಕ್ಷೆ ಆಗಬೇಕಾದರೆ ಖಂಡಿತವಾಗಿ ಯಾರಾದರೂ ಒಬ್ಬರು ಅವ್ರ ಪರವಾಗಿ ವಾದ ಮಂಡನೆ ಮಾಡಲೇಬೇಕು. ಸೊ ಹಾಗಾಗಿ ಈ ಒಂದು ವಿಡಿಯೋನಲ್ಲಿ ಈ ಒಂದು ಪ್ರಶ್ನೆಗೆ ನನ್ನ ಮಟ್ಟಿಗೆ ನಾನು ಅದನ್ನು ಉತ್ತರ ಕೊಡುವ ಪ್ರಯತ್ನ ಮಾಡಿದ್ದೇನೆ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಹೆಸರು Law Gyan ಅಂತಿದೆ. ಸೊ ಈ ಥರದ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ನನಗೆ ಫಾಲೋ ಮಾಡಿ.